ಹ್ಞೂ, ಟಾಟಾ. ಒಂದು ನಿಮಿಷ ತಡಿಯಪ್ಪ, ಉಪ್ಪಿಟ್ಟು ಆಗ್ಬೇಕು ನಿನಗೆ ಮಾಡ್ತೀನಿ.
ಯಾಕೆ ಚೆಲ್ಲಿದಿ? ಹಾಂ, ಯಾಕೆ ಚೆಲ್ಲಿದಿ?
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೊತೀನಿ. ಹಂಗೆ ಇದು ನನ್ನ ಸ್ಯಾಟರ್ಡೇ ವ್ಲಾಗ. ನನಗೆ ನಿನ್ನೆ ಸಂಡೇ ಇದನ್ನೆಲ್ಲ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ನೋಡಿರಿ. ನಾನಿಲ್ಲೇ ಸ್ಯಾಟರ್ಡೇ ನಮ್ಮದು ರೆಗ್ಯುಲರ್ ರೊಟ್ಟಿ ಇರ್ತಿತ್ತು. ಅವತ್ತು ಒಂದು ಒಂದು ಅಂತಂದ್ರೆ ಲೇಟಾಗಿ ಎದ್ದಿತ್ತು. ಆಮೇಲೆ ಗುಬ್ಬಿ ಮಾಡೋಕ್ಕೆ ಕೊಡಾತಿರ್ಲಿಲ್ಲ. ಯಾಕೆ ಒಂದೊಂದು ದಿವಸ ಎದ್ದು ಕಾ ಎದ್ದು ಆಟ ಆಡ್ತಾಳೆ, ಒಂದೊಂದು ದಿವ್ಸ ಮಾತ್ರ ಎದ್ದು ಆಟ ಆಡೋಂಗೇ ಇಲ್ಲ. ಯಾಕಂತಂದ್ರೆ ಆಕೆಗೆ ನೆಗಡಿ ಆಗೈತೆ ಒಂದು ಸ್ವಲ್ಪ. ಕ್ಲೈಮೇಟ್ ಚೇಂಜ್ ಆಗಿದ್ದಕ್ಕೈತೋ ಏನಾಯ್ತೋ, ಸ್ವಲ್ಪ ಎಲ್ಲರಿಗೂ ನೆಗಡಿನ ಬಂದೈತಿ, ಸೃಜನಿಗೂ ಬಂದೈತಿ, ಆಕೆಗೂ ನೆಗಡಿ ಬಂದೈತಿ. ಹಾಗಾಗಿ ಕಿರಿಕಿರಿ ಮಾಡಾತಿದ್ಲು ಬೆಳಿಗ್ಗೆ ಬೆಳಿಗ್ಗೆ. ಇನ್ನು ಅದನ್ನೆಲ್ಲ ಮಾಡ್ಕೊತ ಕುಂತ್ರೆ ಲೇಟ್ ಆಕತಿ, ರೊಟ್ಟಿಗೆ ಒಂದು ಸ್ವಲ್ಪ ಟೈಮ್ ಹಿಡಿತೈತ್ರಿ. ಹಾಗಾಗಿ ಮಾಡೋದು ಇವತ್ತು ಆಗೋದಿಲ್ಲ ಅಂಥೇಳಿ ಪಲ್ಯ ಎಲ್ಲ ಮಾಡಿತ್ತು, ಅದು ರೊಟ್ಟಿನ ಮಾಡಿದ್ರಾತು ಅಂಥೇಳಿ ಬೀಟ್ರೂಟ್ ಪಲ್ಯ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಆದ್ರೆ ಆಕೆ ಕಿರಿಕಿರಿ ಮಾಡಾತ್ಲ. ಅವನು ಸೃಜನ್ಗೂ ಮತ್ತು ತಿನ್ನಕ್ಕೆ ಲೇಟ್ ಮಾಡಿಕೊಡೋದಂದ್ರೆ ಲೇಟ್ ಆಕತಿ, ಅವ್ನಿಗೆ ಲೇಟ್ ಆಕತಿ, ಎಲ್ಲ ಬ್ಯಾಡ ಅಂಥೇಳಿ ಉಪ್ಪಿಟ್ಟಿನ ಮಾಡಿದ್ರಾತು ಅಂಥೇಳಿ ಇಲ್ಲಿ ಉಪ್ಪಿಟ್ಟನ್ನ ಮಾಡ್ಕೊಳತ್ತ ನೋಡ್ರಿ. ಇದೊಂಥರ ಹೆಂಗಂತಂದ್ರೆ ಈಗೇನೋ ಟೈಮ್ ಇಲ್ಲ ಅಂದ ಕೂಡಲೇ ಅಂದ್ರೆ ಬೆಳಿಗ್ಗೆ ಪಟ್ಟಂತ ನೆನಪಾಗೋದನ್ನ ಉಪ್ಪಿಟ್ಟು. ಅಂದ್ರೆ ಒಂಥರ ಹೊಟ್ಟೆನೂ ತುಂಬ್ತೈತಿ, ಲಘು ಮಾಡಾಕೂ ಆಕ್ಕತಿ. ಹಾಗಾಗಿ ಉಪ್ಪಿಟ್ಟು ಪಟ್ ಅಂಥೇಳಿ ಮೊದ್ಲು ಏನೋ ಬೇರೆ ನಮಗೇನೋ ಆಪ್ಷನ್ ಇಲ್ಲ ಅಂದ ಕೂಡಲೇ ಅಂದ್ರೆ ನೆನಪಾಗೋದನ್ನ ಉಪ್ಪಿಟ್ಟು ಆಲ್ಮೋಸ್ಟ್. ಆದ್ರೆ ಭಾಳ ಮಂದಿಗೆ ಇದು ಹಿಡ್ಸೋದಿಲ್ಲ ಅಂಥೇಳಿ ಕೇಳೇನಿ, ಆದ್ರೆ ನಂಗೇನು ಹಂಗೆ ಹಿಡ್ಸಂಗಿಲ್ಲ ಅನ್ನಂಗಿಲ್ಲ. ಆಮೇಲೆ ನಮ್ಮ ಮನ್ಯಾಗೂ ಹಿಡ್ಸಂಗಿಲ್ಲ ಅನ್ನೋದಂಥದ್ದು ಏನಿಲ್ಲ, ತಿಂತಾರೆ ಉಪ್ಪಿಟ್ಟು. ಸೃಜನ್ನೂ ಉಪ್ಪಿಟ್ಟು ತಿಂತಾನೆ, ನಾವು ತಿಂತೀವಿ, ಅದೇನಿಲ್ಲ. ಅಂದ್ರೆ ಈಗ ಒಂದಷ್ಟು ಜನ ಉಪ್ಪಿಟ್ಟು ಅಂದ್ರೆ ಅದು ಅದಕ್ಕೆ ಒಂದು ಸೈಡ್ ನೇಮ್ ಅಂತ ಹೇಳಿದ್ರೆ ಕಾಂಕ್ರೀಟ್ ಅಂತ ಹೆಸರು ಇಟ್ಟಿರ್ತಾರೆ. ಅಂದ್ರೆ ಉಪ್ಪಿಟ್ಟು ಅಂದ್ರೆ ಬೇಡ ಅಂಥೇಳಿ ಈ ಥರ ಎಲ್ಲ ಇರ್ತೈತಿ. ಆದ್ರೆ ನಮ್ಗೆ ಹಾಗೇನಿಲ್ಲ, ಆಲ್ಮೋಸ್ಟ್ ನಂಗೆ ನಮ್ಮ ಮನ್ಯಾಗೆಲ್ಲ ತಿಂತಾರೆ ಉಪ್ಪಿಟ್ಟು. ಹಾಗಾಗಿ ಉಪ್ಪಿಟ್ಟು ಮಾಡಿದ್ರೆ ಏನು ಪ್ರಾಬ್ಲಮ್ ಇಲ್ಲ, ತಿನ್ನ ತಿಂತಾರೆ. ಸೃಜನಿಗೂ ಅದೇನು ಉಪ್ಪಿಟ್ಟು ಜಾಸ್ತಿನೇ ಇಷ್ಟ ಆಕತ್ತೆ ಅವಂಗೂ. ಒಂದು ವೇಳೆ ನಾವು ವಾರದಾಗ ಒಂದ್ಸಲ ಯಾವಾಗಾದರೂ ಮಾಡಿಲ್ಲ ಅಂತಂದ್ರೆ ಕೇಳ್ತಿರ್ತಾನೆ, ಉಪ್ಪಿಟ್ಟು ಮಾಡಿಲ್ಲ ಮಮ್ಮಿ ನೀನು ಉಪ್ಪಿಟ್ಟು ಮಾಡು ಅಂಥೇಳಿ. ಆ ರೀತಿ ಆಕ್ಕಿರ್ತೈತಿ. ಹಂಗೆ ಇಲ್ಲೇ ಗುಬ್ಬಿಗೆ ಅಂಥೇಳಿ ಉಪ್ ಉಪ್ಪಿಟ್ಟು ರೆಡಿ ಮಾಡ್ಕೊಳತ್ತಿದ್ದೆ ನೋಡಿರಿ. ಈಗ ನಮ್ದು ಉಪ್ಪಿಟ್ಟು ಅಕ್ಕಿಗೆ ನಾನು ಹಾಕಿದ್ದೆ ಅಂತಂದ್ರೆ ಖಾರ ಇರ್ತೈತೆ ಒಂದು ಸ್ವಲ್ಪ, ಮೆಣ್ಸಿನ್ಕಾಯಿ ಎಲ್ಲ ಜಾಸ್ತಿ ಹಾಕಿರ್ತೀವಲ್ಲ, ಹಾಗಾಗಿ ಮತ್ತು ಖಾರ ಎಲ್ಲ ಆಕ್ಕತಿ ಅಕ್ಕಿಗೆ ಅಂಥೇಳಿ ಅಕ್ಕಿಗಾಗಿ ಅಂಥೇಳಿ ಸಪ್ರೇಟಾಗಿ ನಾ ಮಾಡ್ಕೊಳತ್ತಿದ್ದೆ.
ಹ್ಞೂ, ಟಾಟಾ. ಅಲ್ಲಿ ಮಾಡಲ್ಲಿ, ಅಲ್ಲಿ ಮಾಡು ಟಾಟಾ.
ಸೇಮ್ ಎಲ್ಲ ಹಾಕಿದ್ದೆ, ಆದ್ರೆ ಖಾರ ಒಂದು ತೆಗೆದು ಬಾಕಿ ಎಲ್ಲ ಒಗ್ಗರಣೆ ಕೊಟ್ಕೊಂಡು ಆಕೆಗಿನ ಬೇರೆ ಅಂಥೇಳಿ ಮಾಡ್ಕೊಳಕತ್ತಿದ್ದೆ.
ಟಾಟಾ ಟಾಟಾ.
ಹಂಗೆ ಅವ್ನು ಸೃಜನ ಉಪ್ಪಿಟ್ಟೆಲ್ಲ ತಿಂದು ರೆಡಿಯಾಗಿ ಸ್ಕೂಲಿಗೆ ರೆಡಿಯಾಗಕತ್ತಿದ್ದ. ಆಮೇಲೆ ಇವತ್ತು ಅದು ಉಪ್ಪಿಟ್ಟು ಇದ್ದಾಗ ನನಗೊಂದು ಸ್ವಲ್ಪ ಅವಾಗನ ತಿಂದ್ಬಿಡ್ಬೇಕು, ಬಿಸಿ ಇದ್ದಾಗನ. ಅದನ್ನು ಮಾಡಿಟ್ಟು ಯಾವಾಗೋ ನಾ ನಂದೆಲ್ಲ ಕೆಲಸ ಮುಗಿಸ್ಕೊಂಡು ತಿಂದೆ ಅಂದ್ರೆ ನಂಗೆ ಅದು ಉಪ್ಪಿಟ್ಟು ತಿನ್ನಕ್ಕೆ ಮನ್ಸು ಬರೋಂಗಿಲ್ಲ. ಉಪ್ಪಿಟ್ಟು ಹಂಗೆ ರೀ ಆಲ್ಮೋಸ್ಟ್ ಬಿಸಿ ಇದ್ದಾಗನ ತಿನ್ಬೇಕು, ಎಲ್ಲನೂ ಬಿಸಿ ಇದ್ದಾಗನ ತಿನ್ಬೇಕು ಅಡಿಗೆ ಯಾವ್ದನ ಆಗಲಿ. ಬಟ್ ಏನಂತಂದ್ರೆ ನನಗಂತೂ ಇದು ಉಪ್ಪಿಟ್ಟು ಉಪ್ಪಿಟ್ಟು ಅಂತನಲ್ಲ, ಆಲ್ಮೋಸ್ಟ್ ನನಗೆಲ್ಲ ಬಿಸಿ ಇದ್ದಾಗನ ಬೇಕು. ಆದ್ರೇನು ಅದ್ರಾಗ ಸ್ಪೆಷಲ್ಲಾಗಿ ಉಪ್ಪಿಟ್ಟೆಲ್ಲ ಇದ್ದಾಗ ನನಗೊಂದು ಸ್ವಲ್ಪ ಅದು ಬಿಸಿದನ್ನ ಮಾಡಿ ಗ್ಯಾಸ್ ಆಫ್ ಮಾಡಿ ಒಂದು ಸ್ವಲ್ಪ ಹೊತ್ತು ಬಿಡ್ಬೇಕು, ಆಮೇಲೆ ಅದನ್ನ ತಿಂದ್ಬಿಡ್ಬೇಕು. ಇಲ್ಲ ಅಂದ್ರೆ ಒಂದು ಅರ್ಧ ಗಂಟೆ ಒಂದು ಹದಿನೈದು ನಿಮಿಷ ಲೇಟ್ ಆದ್ರೂ ಅದ್ರದ್ದು ಟೇಸ್ಟ ನನಗೆ ಇಷ್ಟ ಆಗಂಗಿಲ್ಲ. ಹಾಗಾಗಿ ನಾನು ನಾಷ್ಟ ಮಾಡ್ಕೊಂಡ್ರಾತು ಅಂಥೇಳಿ ಅದು ಗುಬ್ಬಿದ್ದು ಮಾಡಿದ್ದೆ ಅಲ್ಲ, ಅದನ್ನು ನನ್ಗೆ ಅದ್ರಾಗನ ಇಬ್ರಿಗೂ ಹಾಕ್ಕೊಂಡಿದ್ದೆ. ನಾ ತಿನ್ನ ತಿನ್ನುವಾಗ ಆಕಿನೂ ತಿಂತಾಳೆ. ಹಾಗಾಗಿ ಆಕೆ ಹೆಂಗೆ ಮಾಡ್ತಾಳಂದ್ರೆ ನಾವು ಏನೇ ತಿನ್ನಲಿ ನಂಗೆ ಬೇಕಂತ ಹೇಳ್ತಾಳೆ. ಹಾಗಾಗಿ ನಾವು ತಿನ್ನುವಾಗನೇ ಆಕೆಗೂ ತಿನ್ನಿಸಿದ್ವಿ ಅಂದ್ರೆ ನಾವು ತಿನ್ನೋದು ನೋಡಿ ಆಕಿನೂ ತಿಂತಾಳೆ. ಹಾಗಾಗಿ ನಾವು ಆಲ್ಮೋಸ್ಟ್ ನಾವು ತಿನ್ನುವಾಗನ ಸ್ವಲ್ಪ ಕರ್ಕೊಂಡು ತಿಂದ್ಬಿಡ್ತೇವೆ ಆಕೆಗೆ. ಹಂಗೆ ಆಕೆಗೂ ಕರ್ಕೊಂಡೆಲ್ಲ ನಾಷ್ಟ ಮಾಡ್ಕೊಂಡೆ ರೀ. ನಾಷ್ಟ ಆದಮೇಲೆ ಸೃಜನೆಲ್ಲ ರೆಡಿಯಾಗಿ ಸ್ಕೂಲಿಗೆಲ್ಲ ಬಸ್ಸಿಗೆ ಅಂಥೇಳಿ ವೇಟ್ ಮಾಡಾಕತ್ತಿದ್ದ. ಅವಂದೊಂದು ಹೆಂಗೆ ಅಂತಂದ್ರೆ ಅಲ್ಲಿ ಹೋಗಿ ನಿಲ್ತಾನೆ, ಅವ್ನ್ಗೆ ನಾವು ಅಲ್ಲಿ ನಿಲ್ಬೇಕು. ಬಸ್ ಅಲ್ಲೇ ಬರ್ತದೆ ನಿಲ್ಲು ಮಾರಾಯ ಅಂತಂದ್ರೂ ಕೇಳಂಗಿಲ್ಲ. ಚೀರ್ತಿರ್ತಾನೆ ಹಂಗೆ ಮಮ್ಮಿ ಪಪ್ಪ ಮಮ್ಮಿ ಪಪ್ಪ, ಒಟ್ಟು ಯಾರಾರ ಒಬ್ರಲ್ಲಿ ನಿಲ್ಬೇಕು ಅವಂಗೆ, ಹಂಗೆ ಮಾಡ್ತಿರ್ತಾನೆ. ಹಾಗಾಗಿ ಅಲ್ಲಿ ಹೋಗಿ ನಿಂತಿದ್ವಿ. ಅವನ ಜೊತೆಗೆ ಈಕಿ ಅವು ಆಕಿಗೆ ಮೊದ್ಲು ಹೊರಗೆ ಹೋಗೋದಂದ್ರೆ ಭಾಳ ಖುಷಿ. ಅದ್ರಾಗನ ಅವ್ನು ನಿಂತಾನಂತಂದ್ರೆ ಆಕೆ ಕೇಳ್ತಾಳೆ, ಆಕಿನೂ ಹೋಗಿ ಅಲ್ಲಿ ಗದ್ದಲ ಹಿಡ್ಸ್ಕೊಂಡು ನಿಂತಿದ್ಲು. ಇಬ್ಬರು ಕೂಡ ಅವ್ನು ನಿಂತಿದ್ರು. ಹಂಗೆ ಅವಂಗೆಲ್ಲ ಕಳಿಸಿ ಮತ್ತು ನಮ್ದು ರುಟೀನನ್ನು ಸ್ಟಾರ್ಟ್ ಮಾಡಿಕೊಂಡೆ. ಆಮೇಲೆ ನಂದಿನ್ನು ಪೂಜೆ ಎಲ್ಲ ಆಗಿರಲಿಲ್ಲ ರೀ. ಆಮೇಲೆ ಪೂಜೆ ಎಲ್ಲ ಮಾಡಿಕೊಂಡೆ ನಾನು. ಪೂಜೆ ಎಲ್ಲ ಮಾಡ್ಕೊಂಡಾದ್ಮೇಲೆ ಮತ್ತು ಸೇಮ್ ಗುಬ್ಬಿಗೆ ಆಟ ಆಡ್ಸೋದು, ಆಕೆಗೆ ಅವಾಗ ಮಲ್ಕೊಂಡಿದ್ಲು ಆಕಿ. ಆಕೆಗೆಲ್ಲ ನಾಷ್ಟ ಎಲ್ಲ ಮಾಡಿಸ್ಕೊಂಡು ಅವ್ನ ಕಳಿಸಿದೆ ಅಂದ್ರೆ ಮೊದ್ಲು ನಾ ಮಾಡೋ ಕೆಲಸ ಅಂದ್ರೆ ಆಕಿನ ಮಲ್ಗಿಸೋದು. ಯಾಕಂತಂದ್ರೆ ಅವ ಇದ್ದಾಗ ಆಕೆ ಮಲ್ಕೊಳಂಗಿಲ್ಲ, ಅವ್ನು ಹೋದ ಅಂದ್ರೆ ಆಟೋಮೆಟಿಕ್ ಆಕೆ ಮಲ್ಕೊಂಬಿಡ್ತಾಳೆ.
ಹ್ಞೂ ಬಾ ಇಲ್ಲಿ ಬಾ. ನಾನು ಒಂಚೂರು ಮಾತಾಡ್ಬೇಕು, ಮಾತಾಡಬೇಕು ಕುಂದ್ರಿ, ಮಾತಾಡಬೇಕು ಅಂದೆ.
ಜಾಸ್ತಿ ಏನು ತ್ರಾಸನ ಕೊಡೋಂಗಿಲ್ಲ. ಪಟ್ಟಂತ ನಾ ಹಾಕಿ ಜೋಳ್ಗಿಗೆ ಹಾಕಿ ತೂಗಿದ್ರೆ ಸಾಕು, ಆಕೆ ಮಲ್ಕೊಂಬಿಡ್ತಾಳೆ. ಆ ರೀತಿ ಮಾಡ್ತಾಳೆ. ಹಂಗೆ ಇಲ್ಲಿ ನೋಡಿರಿ, ಅದೇ ಚುನ್ಮರಿ ಖಾರ್ದನಿ ಎಲ್ಲ ಹೆಂಗೆ ಚೆಲ್ಲಿ ಹಾಕಿದ್ಲು ಅಂತಂದ್ರೆ ಎಷ್ಟೋಕೊಂಡು ಪ್ಲೇಟ್ನ್ಯಾಗ ಹಾಕಿದ್ವನ.
ನೀ ಯಾಕೆ ಈಗ ಚೆಲ್ಲಿದಿ? ಹಾ, ಈ ಪ್ಲೇಟ್ನಾಗಿಂದ ಯಾಕೆ ಈಗ ಚೆಲ್ಲಿದಿ?
ನಾನು ಆಮೇಲೆ ಒಂದು ಸ್ವಲ್ಪ ಅದು ಎಲ್ಲ ಬೆಳಿಗ್ಗೆನ ನಾಷ್ಟ ಮಾಡಿದ್ದೆ, ಆಮೇಲೆ ಒಂದು ಸ್ವಲ್ಪ ಹೊಟ್ಟೆ ಹಶ್ವಾದಂಗೆ ಆಗಿತ್ತು, ತಿಂದ್ರಾತು ಅಂತ ಹೇಳಿ ಮಾಡಿದ್ರೆ ಎಲ್ಲ ಹೆಂಗೆ ಚೆಲ್ಲಿ ಹಾಕ್ಯಾಳ ನೋಡಿರಿ.
ಹಾ, ಯಾಕೆ ಚೆಲ್ಲಿದಿ? ಯಾಕೆ ಚೆಲ್ಲಿದಿ? ಹಾ, ಯಾಕೆ ಚೆಲ್ಲಿದಿ? ಹಾ, ಯಾಕೆ ಚೆಲ್ಲಿದಿ?
ಅದನ್ನು ಕೇಳಾತನ ನೋಡಿರಿ, ಆಕೆ ಹೆಂಗೆ ನಂಗೆ ರಿಯಾಕ್ಷನ್ ಕೊಡ್ತಾಳೆ ನೋಡಿರಿ ನೀವು.
ಯಾಕೆ ಚೆಲ್ಲಿದಿ? ಹಾ, ಯಾಕೆ ಚೆಲ್ಲಿದಿ?
ಹೇಳ ನೋಡಿಲ್ಲೆಲ್ಲ ಹೆಂಗೆ ಚಲಿದ್ ನೋಡ್ದೆ, ಹೌದಾ? ಇಲ್ಲಿ ನೋಡ, ಇದೆಲ್ಲ ಹೆಂಗೆ ಚಲಿದ್ ನೋಡಿ, ನೋಡಿಲ್ಲಿ ಇಷ್ಟೆಲ್ಲ ಚಲಿದ್ ನೋಡು. ಹಾ, ಯಾಕೆ ಚಲಿದೆ? ಹಾ, ಯಾಕೆ ಚಲಿದಿ? ಹಾ, ಹೊಡಿಲ್ಲ ನಿಂಗ? ಹಾ, ಹೊಡ್ತಬೇಕಾ? ಹಾ, ಸರಿಲ್ಲ. ಯಾಕೆ ಚಲಿದೆ? ಯಾಕೆ ಚಲಿದೆ? ಯಾಕೆ ಚಲಿದೆ? ಯಾಕೆ ಚಲಿದೆ? ಹ್ಮ್ ಹ್ಮ್ ಸರಿ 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 ಸರಿ. ಇದು ಯಾಕೆ ಚಲಿದೆ? ಏಯ್ ಏಯ್, ಯಾಕೆ ಚೆಲ್ಲಿದೆ? ಯಾಕೆ ಚೆಲ್ಲಿದೆ? ಹಾಕಿದ್ರೆ ಹಾಕ್, ಎಲ್ಲ ಬಳ್ದ ಹಾಕ್, ಇದಕ್ಕೆ ಹಾಕ್, ಎಲ್ಲ ಹಾಕ, ತೆಗೆದ್ರ ಹಾಕ್, ಇದೆಲ್ಲ ತೆಗೆದು ಹಾಕಿದ್ರ, ಇದೆಲ್ಲ ಹಾಕಿದ್ರ ತೆಗ್ದು ಹಿಂಗೆ ಹಿಂಗೆ ಹಾಕ್, ಹಿಂಗೆ ಹಾಕ್, ಹಾಕ್, ಇದಕ್ಕೆ ಹಾಕ್, ಇದಕ್ಕೆ ಹಾಕ್, ಇದಕ್ಕೆ ಹಾಕ್, ಹಿಂಗೆ ಹಾಕ್, ಹಾಕ್, ಇದ್ರಾಗ ಹಾಕ್, ಹಾಕು, ತಗೊಳ್ದಲ್ಲ ಅದೇ ಹಾಕ್. ಇಲ್ಲಿ ನೋಡಿ, ಹಿಂಗೆ ಹಾಕ್, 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 ತೆಗಿ, ತಗೊಂಡು ಹಾಕ್, ತಗೋ, ಇದು ತಗೋ, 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 ತಗೊಂಡು ಹಾಕಿದ. ಏಯ್, ಇದು ತಗೋ, ತಗೊಂಡು ಹಾಕ್. ಗುಬ್ಬಿ, ನಿಂಗೆ ಹೇಳತ್ತಿದ್ ನಾನೆ. ಓಯ್, ನೋಡಿಲ್ಲ ಹೆಂಗ್ ಚಲ್ತಿ? ಹೇ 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 ಅಂದ್ರೆ ಇಲ್ಲಿ ನೋಡು ಹೆಂಗ್ ಚಲ್ತಿ ನೋಡು. ಸರಿ ಇಲ್ಲ? ಚಲ್ತಿ, ಇನ್ನೊಂದು ಚಲ್ತಿ, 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 ಇನ್ನೊಂದು ಚಲ್ತಿ, ಚಲ್ತಿ. ಸರಿ ಸರಿ ಇಲ್ಲ, ಸರಿ ಇಲ್ಲ, ಸರಿ. ಹೆಂಗ್ ಚಲಿ ನೋಡು, ಕೊಡ್ತ ಕೊಡ್ತ, ಚಲ್ತಿ ಚಲ್ತಿ ಚಲ್ತಿ, ಹಾ ಚಲ್ತಿ, ಹಾ.
ನಾ ಎಷ್ಟು ಜೋರು ಮಾಡಿದ್ರು ಆಕಿ ಆಕಿ ಒಂದು ಇದ್ರಾಗನೇ ಇದ್ಲು. ಆ ಚುನ್ಮರಿ ಬಿದ್ದಿತ್ತಲ್ಲ, ಅದನ್ನು ಬಾಯಾಗ ಹಾಕ್ಕೊಳ್ಳೋದು. ಆಮೇಲೆ ಈ ಕಡೆ ಫೋನ್ ಒಂದು ನೋಡಿದ್ಲಲ್ಲ, ಯಪ್ಪ ಈಗಂತೂ ಆ ಫೋನ್ ನೋಡಿದ್ರೆ ಮಾಡ್ತಾಳೆ ದೇವ್ರೇ, ಆಕೆಗೆ ಅದ್ರಾಗ ಏನು ಗೊತ್ತಾಕತ್ತೋ ಏನೋ ಗೊತ್ತಿಲ್ಲ, ಆ ಫೋನ್ ಮಾತ್ರ ಕೊಡ್ರಿ ಅಂತ ಹೇಳ್ತಾಳೆ. ಆ ರೀತಿ ಮಾಡ್ತಿರ್ತಾಳೆ. ಈಗ ಫೋನ್ ಅಂತಂದ್ರೆ ಎಲ್ಲರಿಗೂ ಅದ್ರಾಗ ಒಂದು ಸ್ವಲ್ಪ ನಾವು ಜಾಸ್ತಿ ಇದು ವಿಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕಂತೂ ಆಕೆ ಮತ್ತೊಟ್ಟು ನೋಡಿ ನೋಡಿ ಆ ಫೋನೇ ಬೇಕಂತ ಹೇಳಿ ಹೇಳ್ತಿರ್ತಾಳೆ. ಆ ರೀತಿ ಮಾಡ್ತಿರ್ತಾಳೆ ನೋಡಿರಿ. ಹಂಗೆ ಇಲ್ಲಿ ಆಕಿದು ನಮ್ಮದೆಲ್ಲ ಮುಗಿಸ್ಕೊಂಡು ಆಕೆಗೆ ಹೊರಗೆ ಒಂದು ಸ್ವಲ್ಪ ಆಟ ಆಡ್ಸಿದ್ರಾತಂತ ಹೇಳಿ ನಾನು ಹೊರಗೆ ಕರ್ಕೊಂಬಂದಿದ್ದೆ ರೀ ಆಕೆಗೆ.
ಈ ರೀತಿ ಮಾಡ್ತಿರ್ತಾರೆ. ಒಂದು ಏನು ಮಾಡೋಕೆ ನಾ ಕೊಡೋಂಗಿಲ್ಲ ನೋಡ್ರಲ್ಲಿ. ಅಷ್ಟು ಚುನ್ಮರಿ ಎಲ್ಲ ಚೆಲ್ಲಿ ಹಾಕಿದ್ಲು. ಆ ಟೈಮ್ನಾಗ ಎಷ್ಟು ಸಿಟ್ಟು ಬರ್ತೈತೆ ಅಂತ ಹೇಳಿದ್ರೆ, ಅದು ಬೆಳಿಗ್ಗೆ ಹೆಂಗಾಗಿತ್ತು ಅಂತಂದ್ರೆ ಉಪ್ಪಿಟ್ಟೆಲ್ಲ ತಿಂದಿದ್ವಲ್ಲ, ಬೆಳಿಗ್ಗೆನೇ ತಿಂದಿದ್ದು ನಾಷ್ಟ ಆಗಿತ್ತದು. ಹಾಗಾಗಿ ಆಮೇಲೆ ಮತ್ತೆ ನಂದು ಮತ್ತೆಲ್ಲ ಕೆಲಸ ಆದಮೇಲೆ ಒಂದು ಸ್ವಲ್ಪ ಹೊಟ್ಟೆ ಹಶ್ವಾದಂಗೆ ಆತು. ಆಮೇಲೆ ಬೆಳಿಗ್ಗೆ ನಾಷ್ಟ ಆದಮೇಲೆ ಚಹಾ ಕುಡಿಬೇಕು. ನಾನು ಅದು ಉಪ್ಪಿಟ್ಟೆಲ್ಲ ಆದಮೇಲೆ ಚಹಾ ಕುಡ್ದಿರಲಿಲ್ಲ ತಿಂದಮೇಲೆ. ಹಾಗಾಗಿ ಸೊ ಚಹಾ ಮಾಡ್ಕೊಂಡಿದ್ದೆ, ಅದ್ರ ಜೊತೆಗೆ ಅದನ್ನ ತಿನ್ಕೊಂಡು ಚಹಾ ಕುಡಿದ್ರಾತು ಅಂತೇಳಿ ಹಾಕ್ಕೊಂಡು ಬಂದೆ. ಅಷ್ಟೊತ್ತಿಗೆ ಅದನ್ನು ಪ್ಲೇಟ್ ನಾನು ಹಿಡ್ಕೊಂಡು ಆಕಿಗೆ ಈಗ ನೋಡಿರಿ ನಾ ಹೆಂಗೆ ಮಾಡ್ಬೇಕಂತಂದ್ರೆ ಆಕಿನಲ್ಲಿ ನಾನು ಕಿಚನ್ನಾಗ ನಿಲ್ಲಿಸಿ ಆ ಪ್ಲೇಟೆಲ್ಲ ಹೊರಗೆ ತಂದು ಇಡುವ ಅಷ್ಟೊತ್ತಿಗೆ ಅಳ್ತಾಳೆ. ಹಾಗಾಗಿ ಆಕಿನ್ನೂ ಎತ್ಕೊಂಡು ಪ್ಲೇಟು ಹಿಡ್ಕೊಂಡು ಬರಾತಿದ್ದೆ ನಾನು. ಅಷ್ಟೊತ್ತಿಗೆ ಆ ಪ್ಲೇಟ್ನ ಧನ್ ಅಂತ ಬಡದು ಬಿಟ್ಲು, ಎಲ್ಲ ಬಿದ್ದು ಹೋದವು. ಈ ರೀತಿ ಕಾಡ್ತಿರ್ತಾರೆ ಅವರು. ಅದು ಪರಿಸ್ಥಿತಿ ನಮ್ಗೆ ಗೊತ್ತು ರೀ, ಅವ್ರ ಮನ್ಯಾಗಿದ್ದಾಗ ಹೆಂಗೆ ಇರ್ತೈತಿ ಸಿಚುವೇಶನ್ ಅಂಥೇಳಿ. ಅಷ್ಟೆಲ್ಲ ನಾನು ಇಷ್ಟಪಟ್ಟು ಹಾಕ್ಕೊಂಡು ಬಂದಿದ್ದೆ, ಅದನ್ನು ಪಟ್ ಅಂದು ಬಡ್ದು ಎಲ್ಲ ನೆಲಕ್ಕೆ ಹಾಕಿದ್ಲು. ಈ ಕಡೆ ಬೇಕಂತ ಹಾಕ್ಕೊಂಬಂದಿದ್ದು ಒಂದು, ಆಮೇಲೆ ಅದನ್ನ ಈಗ ನನಗೆ ಎಷ್ಟೆಲ್ಲ ಕೆಲಸ ಆಗತ್ತೆ, ನನಗೆ ಅದನ್ನ ಇಷ್ಟನ್ನು ಮತ್ತೆ ಗೂಡಿಸ್ಬೇಕು, ತೆಗಿಬೇಕು, ಇಷ್ಟೆಲ್ಲ ಕೆಲಸ. ಆಮೇಲೆ ಹಾಕ್ಕೊಂಬಂದಿದ್ದು ಹೊಳ್ಳಿ ತಿನ್ನೋಕ್ಕಿಲ್ಲ, ಮತ್ತೊಮ್ಮೆ ಹಾಕ್ಕೊಂಬರೋದು ಮತ್ತು ಬೇಜಾರು, ಅದು ವೇಸ್ಟ್ ಆಗಿದ್ದು ಒಂದು ಆದರೆ ಮತ್ತು ಅದನ್ನು ಕೆಲಸ ಒಂದು ನನಗೆ. ಈ ರೀತಿ ಮಾಡ್ತಿರ್ತಾರೆ ನೋಡಿರಿ ಮಕ್ಕಳು. ಅಲ್ಲಿ ಒಳಗೆ ಅಷ್ಟು ಕಾಡ್ತಾಳಂತೆ, ಹೊರಗೆ ಕರ್ಕೊಂಡು ಬಂದ್ರೆ ಹೊರಗೊಂಥರ ಕಿರಿಕಿರಿ ಈಕಿದು. ಈ ರೀತಿ ಮಾಡ್ತಿರ್ತಾಳೆ ಹೊರಗಲ್ಲಿ ಸುಮ್ಮನೆ ಆಡೋಂಗಿಲ್ಲ, ಎಲ್ಲೆಲ್ಲೋ ಓಡಿ ಹೊಕ್ಕಾಳೆ. ಈಗಂತೂ ಅಲ್ಲಿ ಬೇಕಂತ ಮತ್ತು ಮುಂದೆ ಓಡೋಕ್ಕಾಳೆ, ಅಲ್ಲೆಲ್ಲ ಕಸ ಐತಿ, ಹೋಗೋದು ಬೇಡ ಅಂದರೆ ಕದ ತೆಗೆದ್ರೆ ಅಲ್ಲಿ ಓಡೋಕ್ಕಾಳೆ, ಕದ ತೆಗಿಲಿಲ್ಲ ಅಂದರೆ ಒಳಗೆ ಇಷ್ಟೆಲ್ಲ ಏನಾರ ಕಿತಾಪತಿ ಮಾಡ್ತಿರ್ತಾಳೆ. ಹಾಗಾಗಿ ಅಂತೂ ಈಗ ಆಕಿನ ಹಿಡಿಯೋದಂದ್ರೆ ನನಗೆ ದೊಡ್ಡದಂದ್ರೆ ದೊಡ್ಡ ಕೆಲಸ ಆಗ್ಬಿಟ್ಟೈತೆ ನೋಡಿರಿ, ಆ ರೀತಿ ಮಾಡ್ತಿರ್ತಾಳೆ. ಅದ್ರಾಗನ ಅಲ್ಲೇ ಊರಿಂದ ಒಂದು ಆಬಾಲಿ ಹೂವಿಂದ ಗಿಡ ತಗೊಂಬಂದಿತ್ತು ರೀ, ಅದನ್ನು ಹಚ್ಚಿತ್ತು. ಆಮೇಲೆ ಉಳ್ಳಾಗಡ್ಡಿ ಸೊಪ್ಪು, ಅದು ಉಳ್ಳಾಗಡ್ಡಿದು ಎಲ್ಲ ಸೊಪ್ಪು ಉಳ್ಳಾಗಡ್ಡಿನ ಮೊಳಕೆ ಬಂದಿರ್ತೈತಲ್ಲ ರೀ, ಅವನ್ನೆಲ್ಲ ಅಲ್ಲಿ ಹಾಕಿತ್ತು. ಅದಕ್ಕಂತ ಹೇಳಿ ಸ್ವಲ್ಪ ನೀರು ಹಾಕಿದ್ರಾತಂತ ಹೇಳಿ ನೀರು ಹಾಕಕ್ಕೆ ಹೋಗಿದ್ದೆ. ಅದಕ್ಕೂ ಬಿಡೋಂಗಿಲ್ಲ, ಅಲ್ಲೇ ಬರ್ತಾಳೆ. ಅದು ನೀರಿಗೆ ನಾನು ನೀರು ಎಲ್ಲಿ ಪೈಪ್ ಹಿಡ್ದಿರ್ತೇನೆ ಅಲ್ಲಿ ಹೊಕ್ಕಾಳೆ. ಆ ರೀತಿ ಕಾಡ್ತಿರ್ತಾಳೆ ಹಂಗೆ. ಮತ್ತು ಅದನ್ನು ಕೆಲಸ ಅಲ್ಲೇ ಅಷ್ಟಕ್ಕೆ ಬಿಟ್ಟು ಮತ್ತು ಬಂದು ಆಕೆ ಕರ್ಕೊಂಡು ಕುಂತ್ಬಿಟ್ಟೆ. ಆಕೆ ಎಚ್ಚರಿದ್ದಾಗ ನಾವು ಒಂದು ಕೆಲಸನೂ ಆಗಂಗಿಲ್ಲ, ಒಂದು ಕೆಲಸ ಮಾಡೋಕ್ಕೂ ಬಿಡೋಂಗಿಲ್ಲ, ಆ ರೀತಿ ಮಾಡ್ತಿರ್ತಾಳೆ ರೀ. ಹಂಗೆ ಇದೆಲ್ಲ ನಮ್ದು ಮಧ್ಯಾಹ್ನ ಎಲ್ಲ ಮುಗಿಸ್ಕೊಂಡು ಆಮೇಲೆ ನೋಡಿರಿ ಇದೆಲ್ಲ ಏನಂತಂದ್ರೆ ಸಂಜೆದಿದು. ಸೃಜನ್ ಬಂದ ಸಂಜೆ ಮುಂದೆ ಸ್ಕೂಲಿಂದ ಎಲ್ಲ ಮುಗ್ ಬಂದಿದ್ದ.
Tock, bell six o'clock.
ಬಂದಾದ್ಮೇಲೆ ಕ್ಲ ಹಂಗೆ ಅವನಿಗೆ ಅಭ್ಯಾಸ ಮಾಡ್ಕೊರೋ ಅಭ್ಯಾಸ ಮಾಡ್ಕೊರೋ ಅಂತ.
Into the window, you say how you do. But least you kill it the take and Father we thank you. Father we thank you. Sorry.
Three yellow mango hanging on tree. Again there must smile. Yes, my tree. Will you fall down? I lost all three. Uh, oh, fell down. One, two, three. One, two, three. Mummy.
ಆ ಸೃಜನ ಅಭ್ಯಾಸ ಮಾಡ್ಕೊರು ಅಂಥೇಳಿ ನಾವು ಕುಂದಿರ್ಸಿದ್ರೆ ನಮ್ಮನ್ನು ಡೈವರ್ಟ್ ಮಾಡಿ ಏನೇನೋ ರೈಮ್ಸ್ ಅಂತೆಲ್ಲ ಹೇಳಕ್ಕೆ ಸ್ಟಾರ್ಟ್ ಮಾಡ್ಕೊಂಡ. ನನಗೂ ಹ್ಞೂ ಸರಿ ಅವ ಅವ ಹೇಳ್ದಂಗೆ ಕೇಳೋಣ ಸ್ವಲ್ಪ ಸುಮ್ಮನೆ ಅದೇ ಅದೆಲ್ಲ ರೈಮ್ಸ್ ಎಲ್ಲ ಹೇಳ್ಕೊಂಡ. ಹೇಳಿ ಆದಮೇಲೆ ನಾನು ಅವ್ನಿಗೆ ಬಿಡಲೇ ಇಲ್ಲ. ಈಗಂತೂ ಇಷ್ಟು ಕಾಡ್ತಾನೆ ಅಭ್ಯಾಸ ಮಾಡೋಕೆ, ಭಾಳ ಅಂದ್ರೆ ಭಾಳ ಕಾಡ್ತಾನೆ. ನಾವು ಒಂದು ಹೇಳಿದ್ರೆ ಅವ ಒಂದು ಮಾಡ್ತಾನೆ. ಶಾಣೆ ಅದಾನ ಇಲ್ಲಂತಲ್ಲ, ಆದ್ರೆ ಅದು ಹೋಮ್ವರ್ಕ್ ಮಾಡೋ ಅಂದ್ರೆ ಸ್ಕೂಲಿಂದ ಬಂದ ಕೂಡಲೇ ಹೋಮ್ವರ್ಕ್ ಮಾಡು ಅಂತಂದ್ರೆ ಅದು ಮಮ್ಮಿ ಮ ರಾತ್ರಿ ಮಾಡ್ತೇನೆ ಅಂತ ಹೇಳ್ತಾನೆ. ಹಾಂ ಸರಿ ಅಂತ ಸುಮ್ಮನಾದ್ರೆ ಈಗ ಬಂದಾನ ಬಿಡು ಹೋಗಲಿ ಅಂತ ಬಿಟ್ಟರೆ ರಾತ್ರಿ ಮಮ್ಮಿ ರಾತ್ರಿ ಮಾಡು ಅಂದ್ರೆ ಮಮ್ಮಿ ಬೆಳಿಗ್ಗೆ ಮಾಡ್ತೀನಿ ಅಂತಾನೆ. ಈ ರೀತಿ ತಲೆ ಹಿಡಿಸ್ತಾನೆ ನೋಡಿರಿ. ಇಲ್ಲ ಅಂದ್ರೆ ಅದು ಈಗ ಅದು ರೈಮ್ಸ್ ಎಲ್ಲ ಹೇಳಿದ್ನಲ್ಲ ಹಿಂಗೆ ನಾವು ಏನಾರ ಹೇಳಿದ್ವಿ ಅಂದ್ರೆ ನಮ್ಮನ್ನು ಬಿಡಿಸಿ ಅವ್ನಿಗೆ ಏನು ಬೇಕಲ್ಲ ಅದನ್ನು ಮಾಡೋಕೆ ಸ್ಟಾರ್ಟ್ ಮಾಡ್ತಾನೆ. ಈ ರೀತಿ ಕಾಡ್ತಾರೆ ನೋಡಿರಿ ಒಬ್ಬೊಬ್ಬರು ಒಂದೊಂದು ಥರ, ಇಬ್ಬರಿದ್ರೆ ಇಬ್ಬರು ಒಂಥರ ಕಾಡ್ತಾರೆ. ಈ ರೀತಿ ಆಗಿಬಿಟ್ಟಿರ್ತೈತೆ ಪರಿಸ್ಥಿತಿ. ಆದರೂ ಅವಂಗೆ ಬಿಡೋದೇ ಬ್ಯಾಡ ತಡಿ ಅಂಥೇಳಿ ನಾನು ಇಲ್ಲ ಸುಜ್ಜು ನೀನು ಹೋಮ್ವರ್ಕ್ ಮಾಡಬೇಕು ಮಾಡ್ಕೊ ಅಂತ ಹೇಳಿದರೆ, ಇಲ್ಲ ಅಂತಂದ್ರೆ ಏನು ಹೇಳ್ತಾನೆ, ಮಮ್ ಸುಜ್ಜು ಅದೇನಾದರೂ ಹೋಮ್ವರ್ಕ್ ಮಾಡಂದ್ರೆ ನಂಗೆ ಬರ್ತೈತೆ ಮಮ್ಮಿ ಅಂತ ಹೇಳ್ತಾನೆ. ಮಾಡಂತ ಹೇಳಿದ್ರೆ ಅದು ಬರ್ತಿರಂಗಿಲ್ಲ. ಆವಾಗ ಮತ್ತೆ ಹಾಂ ಇಲ್ಲ ಇಲ್ಲ ಮಾಡ್ತೇನೆ ಅಂತ ಹೇಳಿ ಅದು ಒಟ್ಟು ಆ ಕೆಲಸ ಅವತ್ತು ಆಗಿರಬಾರ್ದು. ಇಲ್ಲಿ ನೋಡಿರಿ ನನ್ನ ಅಲ್ಲಿ ಕುಂದಿರ್ಸಿ ತಾಯಿ ಇಲ್ಲಿ ಬಂದ. ಈ ರೀತಿ ಮಾಡ್ತಿರ್ತಾರೆ. ಒಟ್ಟು ಅವ್ರಿಗೆ ಹೆಂಗೆ ಬೇಕಲ್ಲ ಹಂಗೆ ಇದನ್ನು ಮಾಡ್ತಾರೆ ಹೊರತು ಹೇಳ್ದಂಗೆ ಒಂಚೂರು ಕೇಳೋಂಗಿಲ್ಲ. ಅವ್ರು ನಾವು ಹೇಳ್ದಂಗೆ ಕೇಳಬೇಕಂತ ಅನ್ನುವಷ್ಟೊತ್ತಿಗೆ ನಮ್ಮ ತಲೆ ಬಿಸಿನೇ ಆಗೋಗಿರ್ತೈತಿ. ಏನು ಅನ್ಸ್ಬಿಡ್ತೈತೆ ಅಂತಂದ್ರೆ ಯಪ್ಪಾ ಏನಾದರೂ ಮಾಡ್ಕೊಂಡು ಹೋಗೋ ಕಡೆ ಅಂಥೇಳಿ ಅನ್ಸ್ಬಿಡ್ಬೇಕು ಲಾಸ್ಟ್ ಮೂಮೆಂಟ್. ಅಷ್ಟು ಕಾಡ್ತಾನೆ ಅವನು. ಅಷ್ಟು ಈಗ ಮೊದಲೆಲ್ಲ ಎಂಥ ಚಲೋ ಮಾಡ್ತಿದ್ದ ಹೋಮ್ವರ್ಕ್ ಎಲ್ಲ ಪಟ ಪಟ ಬಂದ ಕೂಡಲೇ ಎಲ್ಲ. ಈಗ ಆ ಪರಿ ತಲೆ ತಿನ್ನತ್ತಾನ. ಹಂಗೆ ಅಲ್ರಿ ಮಕ್ಳು ದೊಡ್ಡವ್ರು ಆದಂಗೆ ಆದಂಗೆ ನಮ್ಮ ತಲೆ ಭಾಳನ ತಿಂತಾರೆ ಅನ್ಬೋದು. ಅವ್ರಿಗೆ ಹೋಮ್ವರ್ಕ್ ಮಾಡಿಸೋದು ಒಂದು ದೊಡ್ಡ ಕಷ್ಟ, ಅದ್ರ ಜೊತೆಗೆ ಅವ್ರನ್ನ ಕ ಮೇಂಟೈನ್ ಮಾಡೋದಂತೂ ಇನ್ನೂ ದೊಡ್ಡ ಕಷ್ಟ ದೊಡ್ಡವ್ರು ಆದಂಗೆ ಆದಂಗೆ. ಯಾಕಂದ್ರೆ ಹೇಳ್ದಂಗೆ ಕೇಳೋಂಗಿಲ್ಲ. ಆಮೇಲೆ ನಮ್ಗೆ ಹೊಳ್ಳಿ ಹೊಳ್ಳಿ ಹೇಳು ಹೊತ್ತದು ಅವ್ರಿಗೆ ಹೆಂಗೆ ಹೊಡಿಬೇಕು ಏನು ಯಾವ ರೀತಿ ಹೇಳ್ಬೇಕಂತಲೇ ಒಂದೊಂದು ಸಲ ಗೊತ್ತಾಗಂಗಿಲ್ಲ. ಹಂಗೆ ಕಾಡ್ತಿರ್ತಾರೆ ನೋಡಿರಿ. ಹಾಗಾಗಿ ಅವಂಗೆ ಆಗಲಿ ಅವ ಇವತ್ತು ಅವ್ನು ಕುಂತು ಅವ್ನಿಗೆ ಹೆಂಗಾರ ಮಾಡಿ ಹೋಮ್ವರ್ಕ್ ಮಾಡ್ಸಿದ್ರೆ ಆತಂತ. ಯಾಕೆ ಭಾಳ ದಿನ ಆಗಿತ್ತು ಅವಂಗೆ ಹೋಮ್ವರ್ಕ್ಸ್ ಹೋಮ್ವರ್ಕ್ ಮಾಡು ಅಂದ್ರೆ ಒಟ್ಟು ಡೈಲಿ ಬೆಳಿಗ್ಗೆನೇ ಇಟ್ಕೊಳ್ಳೋವ, ರಾತ್ರಿ ಒಟ್ಟು ಹೋಮ್ವರ್ಕ್ ಮಾಡ್ಕೊಳ್ಳೋವಲ್ಲ, ಆ ರೀತಿ ಮಾಡತ್ತಿದ್ದ. ಹಾಗಾಗಿ.
ಇಲ್ಲ ನೀ ಮಾಡು ಅಂತ ನಾ ಕುಂದಿರ್ಸಿದ್ರು ಕೇಳ್ತಾನಲ್ರಿ, ಅವತ್ತು ಮತ್ತೂ ಹೋಮ್ವರ್ಕ್ ಮಾಡಲಿಲ್ಲ. ಬೇರೆ ಏನೋ ನಮ್ಮ ಮಮ್ಮಿ ಅದನ್ನು ಅದನ್ನು ಹೋಮ್ವರ್ಕ್ ರಾತ್ರಿ ಆಮೇಲೆ ಮಾಡ್ತೇನೆ ನಾನು, ಈಗ ಇದನ್ನು ಮಾಡ್ತೇನೆ ಅಂಥೇಳಿ ಅವ್ನಿಗೆ ಏನು ಬೇಕಲ್ಲ ಅದನ್ನು ಮಾಡ್ತಾನೆ. ಮತ್ತು ಅವ್ನು ಹೋಮ್ವರ್ಕ್ನ ಮಾಡಿಕೊಂಡೇ ಇಲ್ಲ. ಮತ್ತು ಸ್ಯಾಟರ್ಡೇ ಸಂಡೇ ಇದ್ರೂ ಮತ್ತು ಮಂಡೇ ಮಾರ್ನಿಂಗ್ನ ಮಾ ಹೋಮ್ವರ್ಕ್ ಮಾಡ್ಕೊಂಡ ನೋಡಿರಿ, ಆ ರೀತಿ ಮಾಡ್ತಾನೆ. ಹಂಗೆ ಅದೆಲ್ಲ ಮುಗಿಸ್ಕೊಂಡು ಮತ್ತು ಸಂಜೆ ಮತ್ತು ನಮ್ದು ಕೆಲಸ ಹಂಗೆ ಇದ್ದಿದ್ದಲ್ರಿ. ಮತ್ತು ಸಂಜೆ ಮುಂದೆ ಚಾದಾಗ ಏನಾರ ಒಂದು ಬೇಕಂತ ಹೇಳಿ ಬಂದ ಅಂತಾರೆ ಮನ್ಯಾಗ. ಹಾಗಾಗಿ ಸರಿ ನನಗೆ ಇದು ಪಟ್ಟಂತ ಆಗೋದಂತಂದ್ರೆ ಇದು ಬೆಳ್ಳುಳ್ಳಿದು ಚುನ್ಮರಿ ಒಂದು ಹೆಂಗೋ ಚುನ್ಮರಿ ಇತ್ತು, ಚುನ್ಮರಿನ ಹಚ್ಚಿದ್ರಾತಂತ ಹೇಳಿ ಇದನ್ನು ತೋರ್ ತೋರ್ಸೇನಿ ರೀ ನಾನು ಆಲ್ಮೋಸ್ಟ್ ನನ್ನ ಹಿಂದಿನ ವಿಡಿಯೋದಾಗ ಹೇಳಿದೆ ಅಲ್ರಿ. ಇದಕ್ಕೆ ಶೇಂಗಾ, ಆಮೇಲೆ ಪುಟಾಣಿ, ಆಮೇಲೆ ಒಣ ಕೊಬ್ಬರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿನೂ ಒಂದು ಸ್ವಲ್ಪ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಂಡ್ರೆ ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ. ನನಗೆ ಹೆಂಗೆ ಆಕೈತೆ ಅಂದರೆ ಶೇಂಗಾ ಅದಾವ, ಅವನ್ನ ಒಡೆದು ಇಟ್ಕೊಳಕ್ಕೂ ಆಗಂಗಿಲ್ಲ, ಈ ಹಂಗೆ ಇವ್ರ ಇವ್ರ ಗದ್ದಲದಾಗ ಒಡ್ದು ಇಟ್ಕೊಳಕ್ಕೂ ಆಗಂಗಿಲ್ಲ. ಹಂಗಾಗಿ ಅವ್ನು ಮಾ ಅದು ಮಾಡುವಾಗ ಒಡ್ಕೊಂತ ಕುಂದ್ರಾಕ ಅವಾಗ ಮೊದ್ಲು ಟೈಮ್ ಇರಂಗಿಲ್ಲ. ಹಾಗಾಗಿ ಸರಿ ಅಂತ ಮತ್ತು ಅದನ್ನು ತ ಅದನ್ನು ಹಾಕ್ಲಾರ್ದನ ಮಾಡ್ಕೊಂಡಿರ್ತೇನೆ ರೀ. ಆದರೆ ಶೇಂಗಾ, ಪುಟಾಣಿ, ಸ್ವಲ್ಪ ಒಣ ಕೊಬ್ಬರಿ ಇದನ್ನೆಲ್ಲ ಹಾಕಿ ಮಾಡ್ಕೊಂಡ್ರೆ ಭಾಳ ರುಚಿ ಆಕ್ಕಾವ್ರಿ. ಒಂದು ತಿಂಗ್ಳುಗಟ್ಟಲೆ ನಾವು ಆರಾಮಾಗಿ ಇಟ್ಕೊಂಡು ತಿನ್ಬೋದು ಇದನ್ನು. ಆಮೇಲೆ ನಾನು ಹೇಳೀನಿ, ಇದನ್ನು ಈ ಒಂದು ಚುನ್ಮರಿಗಲ್ದನ ಪೇಪರ್ ಅವಲಕ್ಕಿ ಅಂತ ಸಿಗ್ತಾವೆ, ಅವನ್ನೆಲ್ಲ ನಾವು ಹಾಕಿ ಮಾಡಿದ್ರಂತೂ ಒಂದು ತಿಂಗ್ಳಿಗಟ್ಟಲೆ ಇಟ್ಕೊಂಡು ಈಗ ಏನು ಚಳಿಗಾಲ ಐತಲ್ರಿ, ಚಳಿಗಾಲದಾಗಂತೂ ಸಂಜೆ ಮುಂದೆ ಏನಾದರೂ ನಮಗೆ ತಿನ್ಬೇಕಂತ ಅನ್ನಿಸ್ತೈತೆ ಖಾರ ಖಾರದ್ದು ಚಾದ ಕೂಡ. ಹಾಗಾಗಿ ಇದನ್ನು ಮಾಡಿ ಇಟ್ಕೊಂಡು ತಿನ್ನೋದು ಭಾಳ ಚಲೋ. ಆಮೇಲೆ ಟೇಸ್ಟನ್ನು ಸಖತ್ತಾಗಿರ್ತೈತೆ. ಬೇಕಂದ್ರೆ ಒಂದು ಸಲ ಟ್ರೈ ಮಾಡಿರಿ, ಮಸ್ತ್ ಇರ್ತೈತಿ ಟೇಸ್ಟ್ ಮಾತ್ರ. ಇದನ್ನೆಲ್ಲ ರೆಡಿ ಮಾಡ್ಕೊಂಡು ಆಮೇಲೆ ಚಹಾ ಎಲ್ಲ ಕುಡ್ದೀವಿ ನೋಡಿರಿ ಈ ರೀತಿ ಹಚ್ಕೊಂಡು. ಸೊ ಪ್ಲೀಸ್ ನನ್ನ ಒಂದು ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ ಅಂತ ಹೇಳ್ತೀನಿ. ಹಂಗೆ ನಿಮ್ಗೇನು ಅನ್ನಿಸ್ತು ಅಂತ ಹೇಳಿ ಒಂದು ಕಮೆಂಟ್ ಮಾಡಿರಿ. ಹಂಗೆ ಒಂದು ಪ್ಲೀಸ್ ಒಂದು ಲೈಕ್ ಮಾಡಿರಿ. ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. Thank you so much.